ಬಂದ್ಕೊಂಡನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವಾಸವಾಗಿರುವ ರಂಗಪ್ಪವನ್ನು ಕ್ಷುಲ್ಲಕ ಕಾರಣಕ್ಕೆ ಗಲಾಟೆಯನ್ನು ಮಾಡಿ ರಾಷ್ಟ್ರೀಯ ಅಧ್ಯಕ್ಷರಾದ ಬಿ.ಆರ್. ಮುನಿರಾಜುರವರ ಮೇಲೆ ಹಲ್ಲೆಯನ್ನು ಮಾಡಿದ್ದಾನೆ. ಈ ವೇಳೆ ಬಿ.ಆರ್. ಮುನಿರಾಜುರವರು ಬಾಗಲೂರು ಠಾಣೆಯಲ್ಲಿ ದೂರನ್ನು ನೀಡಿದ್ದಾರೆ ಹಾಗೂ ಅವರಿಗೆ ಬೆದರಿಕೆ ಕರೆಗಳನ್ನು ಮಾಡುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ ಹಾಗೂ ಪೊಲೀಸರಲ್ಲಿ ರಕ್ಷಣೆಗಾಗಿ ಮನವಿ ಮಾಡಿದ್ದಾರೆ. ಚಂದನ್ ಎನ್ನುವ ವ್ಯಕ್ತಿಯ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಬಿಕೆ ಮಂಜ ಅವರ ಗುಂಪು ಬರಬರ ಹತ್ಯೆಗೆ ಪ್ರಯತ್ನಿಸಿದ್ದಾರೆ ಎಂದು ಬಿ.ಆರ್. ಮುನಿರಾಜುರವರು ವಾಹಿನಿಯೊಂದಿಗೆ ಮಾತನಾಡಿ ಅವರ ಅಳಲನ್ನು ತೋಡಿಕೊಂಡರು ಹಾಗೂ ಸರ್ಕಾರಕ್ಕೆ ಮನವಿ ಮಾಡಿದರು.
ರಂಗಪ್ಪ ಅನ್ನೋನು ಈ ಹೋದ ತಿಂಗಳು 29ನೇ ತಾರೀಕು ಬಂಡಿಗುಡಿನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಾನು ಮತ್ತು PDO ಅವರು ಬಿಲ್ ಕಲೆಕ್ಟರ್ ಕೂತ್ಕೊಂಡು ಚರ್ಚೆ ಮಾಡೋಂಥ ಸಂದರ್ಭದಲ್ಲಿ ಅವನು ರಂಗಪ್ಪ ಅನ್ನೋನು ಗಲಾಟೆ ಮಾಡ್ತಾ ಇರ್ತಾನೆ ಪಂಚಾಯತಿಯಲ್ಲಿ. ಆಮೇಲೆ ನಾವು ಏನು ಗಲಾಟೆ ಮಾಡ್ತಾಯಿದ್ದೀರಿ, ಸುಮ್ಮನೆ ಹೋಗ್ರಿ, ಏನಕ್ಕಿದೆಲ್ಲ ಪಬ್ಲಿಕ್ ಅಲ್ಲಿ ಮಾಡೋಕ್ಕೆ ಹೋಗ್ಬೇಡ್ರಿ ನಾನು ಹೇಳ್ತೀನಿ. ಹೇಳಿದಣ್ಣ ನನಗೆ ನೀನು ಯಾವನ ಕೇಳೋಕಲ್ಲಿ ಹಾಗೀಗೆ ಅಂತಂತೇಳಿ ಒಂದು ಸ್ವಲ್ಪ ವಲ್ಗರ್ಸಿ ಎಲ್ಲ ಯೂಸ್ ಮಾಡ್ತಾರೆ. ಆಮೇಲೆ ನಾನು ಅದನ್ನ ತಲೆ ಕೆಡಿಸ್ಕೊಂಡ್ರೆ ನೆಮ್ಮದಿಯಾಗಿ ಅಲ್ಲಿಂದ 29 ಬಂದ್ಬಿಡ್ತೀನಿ ಮನೆಗೆ. ಆಮೇಲೆ 30ನೇ ತಾರೀಕು ಬೆಳಗ್ಗೆ ನಾನು ನನ್ನ ಕಟಿಂಗ್ ಹೋಗ್ಬಿಟ್ಟು ಎರಡೇ ಹಾಕ್ಕೊಂಡು ಮನೆಗೆ ಬಂದ್ಬಿಟ್ಟು ನನ್ನ ಬೈಕ್ ನಿಲ್ಲಿಸ್ತಾ ಇದ್ದಂಗೆ ಏಕಾಏಕಿ ರಂಗಪ್ಪ ನನ್ನ ಮೇಲೆ ಬಂದು ಗಲಾಟೆ ಮಾಡಿಬಿಟ್ಟು ನನ್ನ ಮೇಲೆ ಒಂದು ಏಟು ಹೊಡೆದ್ಬಿಟ್ಟು ಅಲ್ಲೇ ಮಾಡ್ತಾನೆ ನನ್ನ ಮೇಲೆ. ಆಮೇಲೆ ಓಡ್ತಾನೆ, ಹೊಡೆದ್ಬಿಟ್ಟು ಆಮೇಲೆ ಹುಡುಗರನ್ನೆಲ್ಲ ಕರ್ಕೊಂಬರ್ತೀನಿ ಅಂತಂತ ಹೇಳ್ಬಿಟ್ಟು ಹುಡುಗರಿಗೆಲ್ಲ ಫೋನ್ ಮಾಡ್ತೀನಿ ಅಂತೇಳಿ ನಮ್ಮ ಬೀದಿ ಬಿಟ್ಟು ಪಕ್ಕದ ಬೀದಿಗೆ ಬಂದು ಅದು ಓಡೋಗ್ತಾನೆ. ನಾನು ಆಮೇಲೆ ನಮ್ಮ ಹುಡುಗರು ಇಲ್ಲಿರ್ತಾರೆ, ನಾನು ಹೋಗ್ಬೇಕಾದ್ರೆ ನಮ್ಮ ಹುಡುಗರು ಮಾತಾಡ್ಸ್ಕೊಂಡು ಹೋಗ್ತೀನಿ, ಯಾಕಪ್ಪ ಇಲ್ಲಿದ್ದೀರಿ ಅಂತೇಳಿ. ನಮ್ಮ ಹುಡುಗ್ರಿಗೆ ಫೋನ್ ಮಾಡಿದ ತಕ್ಷಣ ನನಗೆಲ್ಲ ಇಟ್ಕೊಂಡು ಹೊಡೆದಾಕ್ಬಿಡ್ತಾವ್ರ ಅಂತೇಳಿ ನಮ್ಮ ಹುಡುಗರು ಬಂದ್ಬಿಟ್ಟು ಅವನ ಮೇಲೆ ಗಲಾಟೆ ಮಾಡ್ತಾಯಿದ್ದಾರೆ. ಗಲಾಟೆ ಮಾಡಾದ್ಮೇಲೆ ಅವ್ನ ಪಾಡ್ಗೆ ಅವ್ರು ಹೋಗ್ತಾರೆ, ನಮ್ಮ ಪಾಡ್ಗೆ ನಾವು ಹೋಗ್ತೀರಿ. ತಿರ್ಗಾನು ಆ ಇಡೀ ಊರಾಗ್ನವ್ರು ಜನಗಳನ್ನೆಲ್ಲ ಸೇರಿಸ್ಬಿಟ್ಟು ನನ್ನನ್ನು ಅಲ್ಲಿ ಪಬ್ಲಿಕಲ್ಲಿ ನನ್ನ ಮೇಲೆ ಹಲ್ಲೆ ಮಾಡ್ತಾರೆ. ಅಲ್ಲಿಗೂ ನಾನು ಸುಮ್ಮನೆ ಇದ್ಬಿಟ್ಟು ಬಾಗಲೂರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟ ನಂತರ ಅಲ್ಲಿ FIR ಮಾಡ್ತಾರೆ. FIR ಮಾಡಿದ ನಂತರ ನಮ್ಮದು 191/2024 ನಮ್ಮದು FIR number. ಆಮೇಲೆ 191/2 ಮತ್ತು ನಮ್ಮ ಮೇಲೆ ಒಂದು ಕೌಂಟ್ರ್ ಕಂಪ್ಲೇಂಟ್ ಕೊಡ್ತಾರೆ. ಎಲ್ಲನ ಕೊಟ್ಕೊಂಡು ಬಿಡಿ ಅಂದ್ಕೊಂಡು ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಹೋಗಲ್ಲ. ಆನಂತರ ಬಂದ್ಬಿಟ್ಟು ನಮ್ಮ ಹುಡುಗರಿಗೆ, ನನ್ನ ಮಗನಿಗೆ ಮತ್ತು ಈಗ ಏನು ಹಲ್ಲೆಗೆ ಒಳಪಟ್ಟು ಹಾಸ್ಪಿಟ್ಲಾಗಿದ್ದಾನೆ ಚಂದನ್ ಕುಮಾರ್ಗೆ ಒಬ್ಬ ಮಧು ಅನ್ನೋನು ಫೋನ್ಗಳಲ್ಲಿ ಬೆದರಿಕೆ ಹಾಕಿ ನೀನು ನಮ್ಮನ್ನು ಎಲ್ಲಿದ್ದೀಯಪ್ಪ ನೀನು ಹಾಗೆ ಅಂತೇಳಿ ಸುಮಾರು ಸರಿ ಫೋನ್ಗಳು ಮಾಡಿ ಬೆದರಿಕೆ ಮಾಡ್ತಾ ಇರ್ತಾರೆ. ಆಮೇಲೆ ನಮ್ಮ ಹುಡುಗರು ನಾನು ಹೇಳಿ ಹೇಳಿ ಸಾಕಾಗಿ ಆಮೇಲೆ ನಾನು ಬಾಗಲೂರು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ. ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ಅವ್ರ ಮೇಲೆ FIR ಮಾಡಲ್ಲ. ಆಮೇಲೆ ಅವ್ರೇನು ಮಾಡ್ತಾರೆ ಅಂದರೆ ನರಸಿಂಹಣ್ಣ ಅಂತೇಳಿ ASI ಅವರು ನಮ್ಗೆ ಬೇಕಾಗಿರೋರು, ಆ ಹುಡುಗ್ರನ್ನ ಫೋನ್ ಮಾಡಿ ಮಧುಸೂದನ್ ಅನ್ನೋರ್ಗೆ ಫೋನ್ ಮಾಡಿ ಅವ್ರನ್ನ ವಾರ್ನ್ ಮಾಡ್ತಾರೆ. ಈ ವಿಚಾರಗಳೇನ ನೀನು ಮಾತನಾಡಿ ನನ್ನ ಗಲಾಟೆ ಗಿಲಾಟೆ ಮಾಡಿದ್ರೆ ಆಮೇಲೆ ನೀನು ಸುಮ್ಮನೆ ಬಿಡಲ್ಲ ಅಂತ ವಾರ್ನ್ ಮಾಡಾದ್ಮೇಲೆ ಮುನಿರಾಜಣ್ಣ FIR ಏನು ಬೇಡ ಹೋಗಿ ನಾನು ನೋಡ್ಕೊಂತೀನಿ ಅಂತ ಹೇಳಿ ಕಳ್ಸೋ ಅಷ್ಟಕ್ಕೆ ನಾವು ಬಂದ್ಬಿಡ್ತೀವಿ. ಆವತ್ತಿನಿಂದ ನಿನ್ನೆ ತನಕ ನಮ್ಮ ಹುಡುಗರು ಅವ್ರು ಎಲ್ಲಿ ಹೋಗ್ತಾರೋ ಫಾಲೋಅಪ್ ಮಾಡೋದು, ಎಲ್ಲೋ ಏನೇನು ಮಾಡ್ತಾರೋ ನೋಡೋದು, ಗಲಾಟೆ ಮಾಡೋಕೆ ಹೋಗೋದು, ಆಮೇಲೆ ಗಾಡಿಗಳು ಎತ್ಕೊಂಬಂದ್ಬಿಟ್ಟು ಶೋ ಕೊಡೋದು ಇದೆಲ್ಲ ಮಾಡ್ತಾ ಇರ್ತಾರೆ. ನಿನ್ನೆ ಏನಂತೆ, ನಾನು ನಮ್ಮ ಕಿಶೋರು ಗಾಡಿಯಲ್ಲಿ ಬರುವಂಥ ಸಂದರ್ಭದಲ್ಲಿ ನಾನು ಮನೆ ಹತ್ರ ಹೋಗಿ ಮನೆ ಹತ್ರ ನನ್ನ ಡ್ರಾಪ್ ಮಾಡೋಂಥ ಸಂದರ್ಭದಲ್ಲಿ ಚಂದನ್ ನಮ್ಮ ಕಿಶೋರ್ಗೆ ಫೋನ್ ಮಾಡ್ತಾನೆ, ಎಲ್ಲಿದ್ದೀರಿ ಕಿಶೋರ್ ಅಂತ ಹೇಳ್ತಾನೆ. ಇಲ್ಲಿ ಬಸವನಗುಡಿಯಿಂದ ಬರ್ತಾ ಇದ್ದೀವಿ ಅಂತ ಹೇಳ್ತಾನೆ. ಹೇಳೋಂಥ ಸಂದರ್ಭದಲ್ಲಿ ಅವ್ನು ಇಲ್ಲೇ ಇರ್ತಾನೆ ನಮ್ಮ ಚಂದನ್ನು. ನಾನು ಅವ್ನು ನೋಡ್ಕೊಂಡು ಹೋಗ್ತೀನಿ. ನನ್ನ ಮನೆ ಹತ್ರ ಡೈಲಿ ಹೋಗ್ಬೇಕಾದ್ರೆ ಮನೆ ಹತ್ರ ನನ್ನ ಡ್ರಾಪ್ ಮಾಡಿಬಿಟ್ಟು ಕಾರ್ ತೊಗೊಂಬಂದು ನನಗಿಲ್ಲೇ ನಮ್ಮ ಮನೆ ಹತ್ರ ನಿಲ್ಲಿಸ್ತಾರೆ. ಆ ನಿಲ್ಲಿಸೋಂಥ ಸಂದರ್ಭದಲ್ಲಿ ಅವನು ಮಧುಸೂದನನ್ನು ಬೈಕ್ ತೊಗೊಂಬಂದ್ಬಿಟ್ಟು ಅಲ್ಲಿ ಗಲಾಟೆ ಮಾಡ್ತಾ ಇರ್ತಾನಂತೆ. ಏನೋ ನಮ್ಮ ಇದೆಲ್ಲ ರೈಸ್ ಮಾಡೋದು, ಎಕ್ಸ್ಲೇಟರ್ ಕೊಡೋದು, ಏ ಬರಲೇ ಏನೋ ನೀನು ಅನ್ನೋದು, ಆಮೇಲೆ ಇಲ್ಲೆಲ್ಲ ಮಾಡೋಕೆ ಹೋಗ್ಬೇಡ ಅಂತ ನಮ್ಮ ಹುಡುಗನ ಹೇಳಿದ್ರೆ, ಆಮೇಲೆ ಆ ಕಡೆಯಿಂದ ಈ ಕಡೆ ಬಂದ್ಬಿಟ್ಟು ಈ ಸೈಡಲ್ಲಿ ನಿಂತ್ಕೊಂಡು ಅವನಿಗೆ ಬರ ಕಡೆ ಕರ್ದಂಡೆ ನೋಡು ಬೇಡ ಹೋಗಂಗೆ ಅಂತೇಳಿ. ಆಮೇಲೆ ನಮ್ಮ ಕಿಶೋರ್ ಒಂದು ತಡೀತಾರೆ, ಬೇಡ ಬಾ ಅವನೇನೋ ಮಾಡ್ಕೊಂಡ್ಲಿ ಅಂತೇಳಿ. ತಿರ್ಗಾ ಆಮೇಲೆ ಗಾಡಿ ನಿಲ್ಲಿಸ್ಬಿಟ್ಟು ಅವ್ನಿಗೆ ಹೊಡೆಯಕ್ಕೆ ಗಿಡಿಯೋಕ್ಕೆ ಹೋದಾಗ ಆಮೇಲೆ ಅವ್ನು ಇದ್ ಕಡೆ ಬರ್ತಾನೆ. ಬಂದಿದ್ದಾಗಿನ ಏಕ್ದಮ್ ಅವನ್ನ ಹಿಡ್ಕೊಂಡು ಅಲ್ಲಿ ಹೊಡೆದಾಕ್ಬಿಟ್ಟು ಅವನು ಇಬ್ಬರು ಬಂದು ಇನ್ನೊಬ್ಬರು ಬಂದು ಬೈಕ್ನಲ್ಲಿ ಇಬ್ಬರು ಹೊಡಿತಾ ಇದ್ದಂಗೆ ಇನ್ನೊಂದು 7-8 ಜನ ಬಂದ್ಬಿಟ್ಟು ಬೈಕ್ನಲ್ಲಿ ಬಂದ್ಬಿಟ್ಟು ಸುಮಾರು ಅಲ್ಲಿ ಮುಚ್ಚುಗಳಲ್ಲಿ ಲಾಂಗ್ಗಳಲ್ಲೆಲ್ಲ ಹೊಡೆದಾಕ್ಬಿಟ್ಟು ಅಲ್ಲೇ ಹೊಡೆದು ಬಿಡ್ತಾರೆ. ಅಲ್ಲಿ ಬ್ಲಡ್ ಎಲ್ಲ ಸುರ್ಸ್ಕೊಂಬರ್ತಾನೆ. ಅಲ್ಲೇ ನಾನಂತರ ಇಲ್ಲಿಂದ ಓಡಾಡ್ಕೊಂಡು ತಿರ್ಗಿ ಈ ಥರ ಬಂದ್ಬಿಟ್ಟು ತಿರುಗಿ ಇಲ್ಲಿ ಬಿದ್ದೋಗ್ಬಿಡ್ತಾನೆ ಮಗು. ಆಮೇಲೆ ನಮ್ಮ ಇನ್ನೇನು ಮನೆಯಲ್ಲಿ ಚಪಾತಿ ತಿನ್ನೋಕ್ಕೊಂದು ತುತ್ತು ತಿನ್ನೋದೆ. ಆಮೇಲೆ ನನ್ನ ಮಗನಿಗೆ ಫೋನ್ ಬರ್ತದೆ, ಮುಚ್ಚುಗಳಲ್ಲಿ ಹೊಡೆದಾಕ್ಬಿಟ್ಟವ್ರೆ ಚಂದನ್ಗಂತೇಳಿ. ಆಮೇಲೆ ಇಲ್ಲಿ ಓಡ್ ಭಾಷೆ ನೋಡ್ತೀನಿ, ನನ್ನ ಮಗ ಬಿದ್ದುಬಿಡ್ತಾನೆ. ನಾವೇನು ಮಾಡೋಕ್ಕೆ ನಂಗೆ ದಿಕ್ತೋಸ್ತೀರ ಆಗ್ಬಿಡ್ತು. ಆಮೇಲೆ ಇಮ್ಡಿಯೇಟ್ಲಿ ಹಂಗೆ ತಗೊಂಡು ಹಾಸ್ಪಿಟ್ಲಿಗೆ ಹೋಗಿ ಅವನ್ನ ಚಿಕಿತ್ಸೆ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಹೋಗ್ತಾ ಹೋಗ್ತಾನೆ ನಾನು ACP DCPಗೆ ಪೊಲೀಸವ್ರಿಗೆಲ್ಲ ಮಾಹಿತಿ ಕೊಡ್ತೀನಿ, ಸರ್ ಹಿಂಗಾಗಿದೆ ಅಂತೇಳಿ. DCP ಅಲ್ಲಿ ಬಂದು ಆಮೇಲೆ ಸರ್ಕಲ್ ಇನ್ಸ್ಪೆಕ್ಟ್ರು ಹಾಸ್ಪಿಟ್ಲಿಗೆ ಬಂದುಬಿಟ್ಟು ಇಮ್ಡಿಯೇಟ್ಲಿ ಯಾರು ಈ ಥರ ಮಾಡೋದು ಅಂತ ಹೇಳಿದ್ರೆ ನಾವು ಹೇಳ್ತೀವಿ, ಈ BK ಮಂಜ ಅನ್ನೋನು ಇಡೀ ನಮ್ಮ ದಲಿತ ವಿರೋಧಿ, ನಮ್ಮವ್ರನ್ನ ನಮ್ಮ ಮೇಲೆ ಎತ್ಕಟ್ಟಿ ಸುಮಾರು ಜನ ಇದು ಮಾಡ್ಕೊಂಡು ಅಲ್ಲೇ ಮಾಡಿಸ್ತಾನೆ ಇಲ್ಲಿ. ಆಮೇಲೆ ನಮ್ಮ ಕಿಶೋರ್ ಅವರೆಲ್ಲ ಬಂದು ಯಾಕೆ ಈ ಥರ ಮಾಡ್ತಾ ಇದ್ರಿ ಅಂದರೆ, ಈ ಹೊಲಮಾದಿರಿ ನನ್ನ ಮಕ್ಳು ಬಿಡಬೇಡ್ರಿ ಅಂತಂತೇಳಿ ಹೊಡೆದಾಕ್ರ ಅಂತಂತ ಹೇಳ್ಬಿಟ್ಟು ಹೊಡೆದಾಕ್ರಿ ಅಂತಂತ ಹೇಳ್ಬಿಟ್ಟು ಅವನು ಮತ್ತು ಮೇಕೆ ರಾಜ ಅನ್ನೋನು ಇಬ್ಬರು ಇದೇ ಸ್ಪಾಟಲ್ಲಿ ನಿಂತ್ಕೊಂಡು ಅವ್ರಿಗೆ ಮೇಲೆ ಹಲ್ಲೆ ಮಾಡಿ ಮರಣಾಂತಿಕ ಹಲ್ಲೆ ಮಾಡಾಕ್ತಾರೆ. ಅದು ನಿನ್ನೆವರೆಗೂ ನಿನ್ನೆ ಮೊನ್ನೆವರೆಗೂ ಕ್ಯಾಮ್ರಾ ಇತ್ತು. ಆ ಕ್ಯಾಮ್ರಾ ಅಲ್ಲಿ ಹಾಕಿದರೆ ಕ್ಯಾಮ್ರಾನು ನೆನ್ನೆನ ಕಿತ್ತು ಬಿಸಾಕಿದ್ದಾರೆ, ಕ್ಯಾಮ್ರಾನು ವರ್ಕ್ ಮಾಡಿದ್ರೆ ಮಾಡಾಕಿದ್ದಾರೆ. ಆಮೇಲೆ ಈ ಥರ ಮಾಡಿಬಿಟ್ಟು ನನ್ನ ಮಗನಿಗೆ ಹಲ್ಲೆ ಮಾಡಾಕವ್ರೆ. ಆಮೇಲೆ ಅವನು ಸಾಯೋ ಸ್ಥಿತಿಯಲ್ಲಿದ್ದಾನೆ, ಬದುಕೋದಂತೂ ಗ್ಯಾರಂಟಿ ಇಲ್ದಿರ ಆಗ್ಬಿಟ್ಟದೆ. ಈಗ ಹಾಸ್ಪಿಟ್ಲ್ ಹಾಕಿದ್ದಾರೆ. ಈ ವಿಚಾರದಲ್ಲಿ ನಾನು ಸುಮಾರು ಸಾರಿ ಬಾಗಲೂರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದೇ ರೀತಿಯಲ್ಲಿ ಹಿಂದೇನೂ ನಮ್ಮ ಅಣ್ಣ ನಮ್ಮ ಮಗನಾದಂಥ ಚೇತನ್ರವರು ಯಾವುದೋ ಒಂದು ವಿಚಾರದಲ್ಲಿ ಸೂಸೈಡ್ ಮಾಡ್ಕೊಂಡ್ರೆ ಅವನಿಗೂ ನ್ಯಾಯ ಕೊಡಲಿಲ್ಲ. ನಾವು ಇನ್ನೂ ಈ ನಮ್ಮ ಚಂದನ್ ಮೇಲೆ ಹಲವಾರು ಬಾರಿ ಇಲ್ಲಿ ನಾವು ಬೇರೆಯವರೆಲ್ಲ ಕಂಪ್ಲೇಂಟ್ ಮಾಡಿ ತಿರ್ಗಿ ಅವ್ರನ್ನ ಸುಮ್ಮನಾದ್ರೂ ಅವನ ಮೇಲೆ ಕೇಸುಗಳು ರಿಜಿಸ್ಟರ್ ಮಾಡ್ತಾರೆ. ಅದನ್ನೆಲ್ಲ ಸಹಿಸ್ಕೊಂಡು ನೆಮ್ಮದಿಯಾಗಿ ಅವ್ರಿದ್ರೆ ಈಗ ನಾವು ಒಂದು ಸಂಘಟನೆಯಲ್ಲಿ ವೇಗವಾಗಿ ಬೆಳೀತಾ ಇದ್ದೀವಿ, ನಮ್ಮನ್ನು ಕಂಟ್ರೋಲ್ ಮಾಡಬೇಕು. ಆಮೇಲೆ ಆ ಹುಡುಗ ಇದ್ದರೆ ಇವ್ರಿಗೆಲ್ಲ ಮುನ್ರಾಜ್ನವ್ರಿಗೆ ಸಪೋರ್ಟ್ಗಿರ್ತಾನೆ ಅಂತ ಹೇಳ್ಬಿಟ್ಟು ನನ್ನ ಮೇಲೇ ದ್ವೇಷ ಇಟ್ಕೊಂಡು ನನ್ನ ಮೇಲೆ ಅಗೆ ಸಾಯಿಸ್ಗೆ ಹೋಗಿ ನನ್ನ ಮಕ್ಕಳ ಮೇಲೆ ಇದು ಮಾಡ್ತಾ ಇದ್ದಾರೆ. ಇದು ಭಾಳ ಕ್ರೂರವಾದಂಥ ವಿಚಾರ. ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಆ ಆರೋಪಿಗಳು 17 ಜನ ಇದ್ದಾರೆ, ಅವ್ರ ಮೇಲೆ ಅಟ್ರಾಸಿಟಿ ಕೇಸು ಮತ್ತು ಆಮೇಲೆ 307 ಏನು ಮಾಡಿದ್ದಾರೆ ಈಗ ಹೊಸ ಕಾನೂನುಗಳು ಬಂದು ಕಾಯ್ದೆ ಅಡಿಯಲ್ಲಿ 119 ಮತ್ತು ಆಮೇಲೆ 118 ಮತ್ತು ಅಟ್ರಾಸಿಟಿ ಆ್ಯಕ್ಟ್ ಏನಾಗಿದ್ದಾರೋ ವ್ಯವಸ್ಥಿತವಾಗಿ ಎಲ್ಲ ಆಗಬೇಕು. ನನ್ನ ಮಗುಗೆ ಏನಾದರೂ ತೊಂದರೆ ಆಗಿದ್ದಲೇ ಅವ್ರನ್ನ ಇಮಿಡಿಯೇಟ್ಲಿ ಅವ್ರನ್ನ ಬಂಧಿಸಿ ಕಾನೂನು ಚೌಕಟ್ಟಲ್ಲಿ ಶಿಕ್ಷೆ ಆಗಬೇಕು. ಈ ವಿಚಾರ ನಾನು ಸಮಾಜ ಕಲ್ಯಾಣ ಅಧಿಕಾರಿಗಳಿಗೂ ಹೇಳಿದ್ದೀನಿ. ಯಾಕಂದರೆ SC ST ಆಗಿದ್ದರಿಂದ ಅವ್ರಿಗೆ ಒಳ್ಳೆ ಕಾನೂನು ಅಡಿಯಲ್ಲಿ ಏನೇನು ವ್ಯವಸ್ಥಿತವಾಗಿ ನನ್ನ ಮಗುಗೆ ಟ್ರೀಟ್ಮೆಂಟ್ ಆಗಬೇಕು, ಪ್ರತಿಯೊಂದು ಆಗಬೇಕು, ಪ್ರತಿಯೊಂದು ವ್ಯವಸ್ಥೆಗಳು ಸಮಾಜ ಕಲ್ಯಾಣ ಇಲಾಖೆ ಬರ್ಸ್ಬೇಕು. ಯಾಕಂದರೆ ಈ ಒಂದು ವಿಚಾರದಲ್ಲಿ ಇದು ದಲಿತರ ಹಾವಳಿಗಳು ಕಂಟ್ರೋಲ್ ಮಾಡ್ತಾರೆ ಅಂತ ಹೇಳ್ತಾರೆ. ದಲಿತರು ಯಾವುದೇ ರೀತಿ ಇದು ಮಾಡೋಕೆ ಹೋಗಲ್ಲ. ಈ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು ಸವರ್ಣೀಯರು, BK ಮಂಜು ಮತ್ತು ಆಮೇಲೆ ಅವನು ಉಪಾಧ್ಯಕ್ಷನಾಗಿ ಅವರು ಹಲವಾರು ಕೇಸ್ಗಳಿದೆ ಅವನ ಮೇಲೆ. ಬಾಗಲೂರು ಪೊಲೀಸ್ ಸ್ಟೇಷನ್ ಅವನ್ನ ಗಡಿಪಾರು ಮಾಡಬೇಕು, ಆಮೇಲೆ ಗೂಂಡಾ ಕಾಯ್ದೆ ವ್ಯವಸ್ಥಿತವಾಗಿ ಇದು ಮಾಡಬೇಕು. ಈಗ ಈ ವಿಚಾರನ ನಮ್ಮನ್ನು ಕಂಟ್ರೋಲ್ ಮಾಡೋಕ್ಕಂತೇಳಿ ಸುಮಾರು ಕಡೆಯಿಂದ ನನಗೆ ಫೋನ್ಗಳು ಮಾಡಿ ಬೆಳಗ್ಗೆಯಿಂದ ಬೆದರಿಕೆ ಹಾಕ್ಸ್ತಾರೆ. ನೀವೇನೋ ಕಂಪ್ಲೇಂಟ್ ತೊಗೊಂಡ್ರೆ ಸರಿ, ಇಲ್ಲಾಂದರೆ ನಿಮ್ಮನ್ನು ಬಿಡಲ್ಲ ಅಂತಂತೇಳಿ ಎಲ್ಲ ವ್ಯವಸ್ಥೆ ಬೆದರಿಕೆ ಹಾಕ್ತಾರೆ. ಅದಕ್ಕೆ ನನಗೂ ನನ್ನ ಕುಟುಂಬಸ್ಥರಿಗೂ ಮತ್ತು ನನ್ನ ಕುಟುಂಬಸ್ಥರುಗಳು ಎಷ್ಟು ಜನ ಇದ್ದಾರೆ ಎಲ್ಲ ನಮ್ಮ ದಲಿತರಿಗೂ ಊರುಗಳಲ್ಲಿ ಪ್ರತಿಯೊಂದು ಈ ಭಾಗದಲ್ಲಿ ಬಾಗಲೂರು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಎಲ್ಲರಿಗೂ ರಕ್ಷಣೆ ಕೊಡಬೇಕು. ಈ ಬಾಗಲೂರು ಪೊಲೀಸ್ನವರು ಯಾವುದೇ ಕಾರಣಕ್ಕೂ ಅವರು ಸೀರಿಯಸ್ನೆಸ್ ತೊಗೊಳ್ತೀರಿ ಹೋಗ್ತಾರೆ. ಈ ಸೀರಿಯಸ್ನೆಸ್ ತೊಗೊಂಡಿದ್ದಕ್ಕೋಸ್ಕರ ಹಿಂಗೆ ಆಗ್ತಾಯಿದೆ. ಹಿಂಗೆ ಏನಾನ ಅವ್ನಿಗೇನಾನ ಇವತ್ತರಿಂದ 24 ಗಂಟೆ ಒಳಗಡೆ ಅವ್ರನ್ನೇನೋ ಬಂಧಿಸಿಲ್ಲ ಅಂದರೆ ಇನ್ನೂ ಒಂದು 2-3 ದಿನದಲ್ಲಿ ಬಾಗಲೂರು ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತೀವಿ. ಇದಕ್ಕೆ ಯಾವುದೇ ರೀತಿಯಲ್ಲಿ ನಾವು ಇದು ಮಾಡೋಕೆ ಹೋಗಲ್ಲ. ಇವತ್ತು ಏನು ಇನ್ಸ್ಪೆಕ್ಟ್ರು ಭರವಸೆ ಕೊಟ್ಟವರೋ, DCP ಅವ್ರು ಭರವಸೆ ಕೊಟ್ಟವರೋ, ACP ಭರವಸೆ ಕೊಟ್ಟವರೋ, 24 ಗಂಟೆಗಳಲ್ಲಿ ಬಂಧಿಸಿಲ್ಲ ಅಂದರೆ ಬಾಗಲೂರು ಸ್ಟೇಷನ್ಗೆ ಮುತ್ತಿಗೆ ಹಾಕೋದಕ್ಕೆ ಯಾವುದೇ ಇದು ಮಾಡಲ್ಲ. ಎಲ್ಲ ನಮ್ಮ ದಲಿತ ಸಂಘಟನೆ ನಾಯಕರುಗಳಿಗೆ ಹೇಳಿದ್ದೀವಿ, ಪ್ರತಿಯೊಬ್ಬರಿಗೆ ಹೇಳಿದ್ದೀನಿ. ನಮ್ಮ ಬ್ರದರ್ ಆದಂಥ ವಕೀಲರಾದಂಥ ಪ್ರಸಾದ್ ಅವರು ಬಂದವ್ರೆ, ಆಮೇಲೆ ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರು ಬಂದರೆ, ನಮ್ಮ ಕುಟುಂಬಸ್ಥರು ಬಂದವ್ರೆ, ನಮ್ಮ ತಾಯಿಯವರು ಬಂದವ್ರೆ, ನಮ್ಮ ಕುಟುಂಬಸ್ಥರು ಇದ್ದಾರೆ. ನಮ್ಮ ತಾಯಿ ಅವನ್ನ ಮಕ್ಕಳು ಅವ್ರಿಗೆ ತಂದೆ ತಾಯಿಗಳೇ ಇಲ್ಲ, ಎಲ್ಲ ನಮ್ಮ ಅಮ್ಮನೇ ತಗೊಂಡು ಅವ್ನ ಸಾಕಿ ಅವ್ನಿಗೆಲ್ಲ ವ್ಯವಸ್ಥಿತವಾಗಿ ಅವ್ನಿಗೇನು ನೋಡ್ಬೇಕು ನೋಡ್ಕೊಂಡು ಇವತ್ತು ಆ ಅಮ್ಮನ ಬಾಧೆ ನೋಡೋಕ್ಕಾಗ್ತಾಯಿಲ್ಲ, ಇರೋ ಒಬ್ಬ ಮಗನ ಕಳ್ಕೊಂಡ್ಲೆ ಅಂತಂತೇಳಿ ನಮ್ಮ ಕುಟುಂಬನೇ ಒಂಥರ ಈ ಕೊಲೆ ಕಡ್ಕರದ ಇದಾದಂಗೆ ಆಗಿದೆ. ಹೋರಾಟಕ್ಕೆ ಇದೇನೋ ಸಿಗೋದು ನ್ಯಾಯನ? ಈ ಒಂದು ವಿಚಾರದಲ್ಲಿ ತಾವು ಮಾಧ್ಯಮದವ್ರು ಬಂದಿದ್ದೀರಾ, ಎಲ್ಲ ವಿಚಾರದಲ್ಲಿ ವಿಚಾರನ ಪ್ರಚಾರ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಈಗ ನಮ್ಮ ಪ್ರಸಾದ್ ಅವ್ರು ಮಾತಾಡಿದ್ರೆ ಆಮೇಲೆ ನಮ್ಮ ತಾಯಿ.
ಏನು ನಿನ್ನೆ ರಾತ್ರಿ ಒಂದು 7:30 8 ಗಂಟೆಯಲ್ಲಿ ಏನು ಈ ಒಂದು ಕೃತ್ಯ ನಡೆದಿದೆ, ಕೃತ್ಯ ಇದು ಈ ಮಾನವ ಸಮುದಾಯ ಸಮಾಜಕ್ಕೆ ಒಂದು ಒಂದು ಪಾಠ ಕಲಿಸ್ದಂಗೆ ಹೋಗಿದೆ. ಏನಂತ ಹೇಳಿದ್ರೆ, ಏನು ದಲಿತರು ಎಲ್ಲೂ ಓಡಾಡಬಾರ್ದು, ದಲಿತರು ಎಲ್ಲೂ ನಿಂತ್ಕೊಳ್ಬಾರ್ದು, ದಲಿತರು ಏನು ದಲಿತರಾಗಿ ಹಿಂದುಳಿದೇ ಇರಬೇಕು, ಅವರು ಯಾವುದೇ ರೀತಿ ಮುಂದುವರಿಬಾರ್ದು ಅನ್ನೋ ಒಂದು ದೃಷ್ಟಿನ ಇಟ್ಕೊಂಡು ಈ ಸವರ್ಣೀಯ ಜನಾಂಗದವರು ದಲಿತರನ್ನ ತುಳಿತಾ ಇದ್ದಾರೆ. ಹೋದ್ರಲ್ಲಿ ಅವ್ರ ಮೇಲೆ ಸುಳ್ಳು ಕೇಸುಗಳು ಹಾಕೋದು, ಹೊಡೆಯೋದು, ಅದು ಇದು ಬಿಟ್ಟು ಈ ಮಚ್ಚುಗಳನ್ನ ಹಿಡ್ಕೊಂಡು ಪಬ್ಲಿಕಲ್ಲಿ ಏನು ಮಚ್ಚುಗಳನ್ನ ಹಿಡ್ಕೊಂಡು ಒಂದು ವ್ಯಕ್ತಿನ ಅಟ್ಯಾಕ್ ಮಾಡಿ ಹೊಡಿತಾರೆ ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆ ಏನಾಗಿದೆ ಇಲ್ಲಿ? ಕಾನೂನು ಪೊಲೀಸವರು ಏನು ಕೆಲಸ ಮಾಡ್ತಾ ಇದ್ದಾರೆ? ಹಲವಾರು ಕೃತ್ಯಗಳು ನಡೀತಾ ಇದೆ ಇಲ್ಲಿ, ದಲಿತರ ಮೇಲೆ ದೌರ್ಜನ್ಯಗಳು. ಅವ್ರ ಮೇಲೆ ಕ್ರಮ ತಗೊಂಡು ಅವ್ರನ್ನ ಕಾನೂನು ರೀತಿ ಶಿಕ್ಷಿಸಿದ್ರೆ ಈ ರೀತಿ ಆಗ್ತಾ ಇದ್ದಿಲ್ಲ.
ಆಲ್ರೆಡಿ ಇವ್ರ ಮೇಲೆ ಅಟ್ಯಾಕ್ ಆದಾಗ, ಇವ್ರ ಮೇಲೆ 2-3 ಸರಿ ಬೈದಾಗ, ಗಲಾಟೆಗಳು ಮಾಡಿದಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಧಮಕಿಗಳು ಹಾಕಿದಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆವಾಗಲೇ ಅವ್ರನ್ನ ಕರೆಸಿ ಅವ್ರ ಮೇಲೆ ಕೇಸ್ ಮಾಡಿ ಅವ್ರನ್ನ ಜೈಲಿಗೆ ಕಟ್ಟಿದ್ರೆ ಈ ಒಂದು ಘಟನೆ ಇಲ್ಲಿ ನಡೀತಾ ಇದ್ದಿಲ್ಲ. ಈ ಪೊಲೀಸವರು ಆ ಕೆಲಸನ ಮಾಡಲಿಲ್ಲ. ಇವಾಗಾದರೂ ಎಚ್ಚೆತ್ಕೊಂಡು ಏನು ಈ ಆರೋಪಿಗಳಿದ್ದಾರೆ, 17 ಜನ ಆರೋಪಿಗಳು, ಅವ್ರ ಮೇಲೆ ಹಲ್ಲೆ ಮಾಡಿರೋರು, ಅವ್ರನ್ನ ಕೂಡಲೇ ಬಂಧಿಸಬೇಕು. ಬಂಧಿಸಿ ಅವ್ರ ಮೇಲೆ ಏನು ಗೂಂಡಾ ಕಾಯ್ದೆ ಹಾಕಬೇಕು, ಅವ್ರನ್ನ ಗಡೀಪಾರು ಮಾಡಬೇಕು, ಜೈಲಲ್ಲಿ ಅವ್ರ ಕಾನೂನು ರೀತಿ ಕ್ರಮ ತಗೊಂಡು ಅವ್ರು ಜೈಲಲ್ಲಿ 14 ವರ್ಷ ಸಜೆನ ಮಾಡಿಸ್ಬೇಕು. ಆ ರೀತಿ ಪೊಲೀಸರು ಎಲ್ಲ ರೀತಿ ಸುವ್ಯವಸ್ಥಿತವಾಗಿ ಏನು ಸಾಕ್ಷಿಗಳನ್ನೆಲ್ಲ ತಗೊಂಡು ಅವ್ರಿಗೆ ಒಂದು ಶಿಕ್ಷಣ ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ. ಅದೇ ರೀತಿ.
ನಾವು ಊಟ ಮಾಡ್ಕೊಂಡು ಬರ್ತಾಯಿದ್ರಿ. ನಮ್ಮ ಹುಡುಗ ಅಲ್ಲಿ ನಿಂತಿದ್ದ. ನಾವು ಅಷ್ಟು ಮುಂದಕ್ಕೆ ಹೋಗಿದ್ರಿ. ನಾವು ಮುಂದಕ್ಕೆ ಹೋಗಿದ್ದು ಬರೋ ಪಟ್ಟಿಗೆ ಇಲ್ಲಿ ಹೊಡೆದಾಟ್ಕೊಂಡು ತಿರ್ಗಿ ನಾವು ಹತ್ತಿಂದ ಬರೋ ಪಟ್ಟಿಗೆ ಎಲ್ಲ ಎಸ್ಕೋಪ್ ಗಾಡಿಗಳು ತಗೊಂಡು ರಂಗಪ್ಪನ ಮಕ್ಕಳು, ಅವರ ಮಗಳು, ಅಳಿಯನು, ಅವರು 15 ಜನ.
ಫಸ್ಟ್ನೇ ಸಲ ಇನ್ನೂ ವರ್ಷ ಆಗಿಲ್ಲ ನನ್ನ ಮಗನ ಕಳ್ಕೊಂಡಿದ್ರಿ. ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರೆ ಅವರು ಏನು ಪೊಲೀಸವ್ರು ಏನು ಮಾಡಿದ್ರು, ಹುಡುಗಿ ಕಡೆಯಿಂದ ಲಂಚ ಕೊಟ್ಟಿದ್ರಕ್ಕೆ ನಮ್ಮ ಕೇಸ್ ಮುಚ್ಚಾಕಿದ್ರು ಅವರು. ನಮ್ಗೆ ರಕ್ಷಣೆ ಕೊಟ್ಟಿಲ್ಲ. ಯಾಕಂದ್ರೆ ಅವ್ರ ಹತ್ರ ದುಡ್ಡಿತ್ತು, ನಮ್ಮ ಹತ್ರ ದುಡ್ಡಿರಲಿಲ್ಲ. ನಮ್ಗೆ ಮಗು ಕಳ್ಕೊಂಡಿರೋ ಸಂಕಟ ನಮಗಿತ್ತು. ನಾವು ಈ ನೋವಲ್ಲಿದ್ರಿ. ಎಷ್ಟೋ ಸಲ ಹೋಗಿ ಕೇಳಿದ್ರಿ, ಅವ್ರು ನಮ್ಮನ್ನ ಹೋದಾಗೆಲ್ಲ ನಮ್ಮನ್ನು ಬೈದು ಕಳ್ಸೋರು ಅವರು. ನಮ್ಗೆ ರಕ್ಷಣೆ ಕೊಟ್ಟಿಲ್ಲ. ಇನ್ನೂ ವರ್ಷ ಆಗಿಲ್ಲ ನನ್ನ ಮಗನ ಕಳ್ಕೊಂಡು. ಇವಾಗ ನೋಡಿದ್ರೆ ಈ ಮಗುನ ಹಿಂಗೆ ಮಾಡವ್ರೆ ಅವರು. ಅವ್ನಿಗೆ ಯಾರು ಏನು ಹಿಂಸೆ ಮಾಡಿ ಅವ್ನ ಹಂಗೆ ಸಾಯ್ಸವ್ರೆ, ಅವ್ನು ಏನು ನೋವು ತಿಂತವನ ಅದ್ರ ಎಲ್ರಷ್ಟು ಅವ್ನು ನೋವು ತಿನ್ನಬೇಕು. ನಮಗೆ ನಮ್ಮ ಮಗು ಬೇಕು. ಅವ್ರು ಕೋಟಿ ಕೊಟ್ಟರು ನಮ್ಗೆ ಬೇಡ, ನಮ್ಮ ಮಗು ಹೆಂಗಿದಾನ ಹಂಗೆ ನಮ್ಮ ಮಗು ಬೇಕು. ಅವ್ನಿಗೇನಾದ್ರೂ ಹೆಚ್ಚು ಕಡಿಮೆ ಆಗೈತೆ ಅಂದರೆ ಅವ್ರೊಂದು ಚಿಕ್ಕ ಮಗುನೂ ಬಿಡ್ಕೊಡು ಸರ್ ನಮಗೆ. ಇಲ್ಲ ಇಲ್ಲಿ ಬಾಗ್ಲು ಸ್ಟೇಷನ್ ಆಗಿಲ್ಲ, ಹೈಕೋರ್ಟ್ಗೆ ಹೋಗ್ತೀರಿ. ನಮ್ಗೆ ನ್ಯಾಯ ಬೇಕು. ನಾವಿಬ್ಬರು ವಯಸ್ಸು ಬಂದಿರೋ ಮಕ್ಳು ಕಳ್ಕೊಂಡು ನಾವು ಇರೋಕೆ ನಮ್ಮಿಂದ ಆಗ್ತಾಯಿಲ್ಲ. ಯಾಕಂದ್ರೆ ನಾವು 9 ತಿಂಗಳು ಹೊಟ್ಟೆಲಿ ಇಕ್ಕೊಂಡು ಸಾಕಿ ಸಲುವಿ ಎತ್ತಿ ಆ ನೋವು ಏನಂತ ನಮಗೆ ಗೊತ್ತಾಗುತ್ತೆ. ಯಾವಳು ಅವಳು ಏನಂದ್ರೆ ಹೆಂಗ್ಸಾಗಿ ಅವಳು ಒಂದು ಜನ್ಮ ತಾಯಿ ಮಗು ಕೊಟ್ಟಿದ್ರೆ ಅವಳಿಗೆ ಏನಂತ ಅರ್ಥ ಆಗ್ತಾಯಿತ್ತು. ಆ ನೋವು ನಾವು ತಿಂತಾ ಇದ್ದೀರಿ. ನಮಗೆ ನಮ್ಮ ಮಗು ಹೆಂಗಿದಾನ ಹಂಗೆ ಬೇಕು ಸರ್. ನಾವು ಅವನೇನಾದರೂ ಆ ಕಡೆಯಿಂದ ಸ್ಟೇಷನ್ನಿಂದ ನಾವು ರಕ್ಷಣೆ ಕೊಡ್ತೀನಿ ಅಂದ್ರೆ ಅವ್ನು ನಮ್ಗೆ ಬೇಡ, ನಮ್ಗೆ ಕೋಟಿ ಕೊಟ್ಟರು ಬೇಡ, ಅವ್ನು ಎಷ್ಟು ದುಡ್ಡಿದ್ದಾನ ಅಷ್ಟು ದುಡ್ಡು ಕೊಡ್ತೀರಂದ್ರೆ ಬೇಡ, ನನಗೆ ನಮ್ಮ ಮಗು ಬೇಕು ಸರ್.
ಶ್ಯಾಮ.
ನಮ್ಗೆ ನಿಮ್ಗೆ ಕೊಡೋ ರಕ್ಷಣೆ ನಮಗೆ ನೋಡೋ ಏನು ಮಾಡ್ತೀರಾ, ನಮ್ಗೆ ಇಲ್ಲಿ ನ್ಯಾಯ ಸಿಗಿಲ್ಲ, ನಮ್ಗೆ ಮಗು ಬೇಕು ಅಷ್ಟೇ ನಾವು ಕೇಳ್ಕೊಳೋದು. ಈ ಥರ ಇಂಥ ಸಪೋರ್ಟ್ ಅವ್ರಿಗೆ ಯಾರು ಕೊಡಬಾರ್ದು.
ನಾವು ಕಡಲೆಕಾಯಿ ಅದು ಇದು ಮಾರ್ಕೊಂಡು ಮಗುನ ಸಾಕ್ಕೊಂಡು ಇದು ಮಾಡ್ಕೊಂಡಿದ್ರಿ. 8 ದಿನದಿಂದ ಇವ್ರು ಪಾಲ್ತಿ ಮಾಡಿರೋದು ನಮ್ಗೆ ಅರ್ಥ ಇಲ್ಲ.
ಅರ್ಥ ಇಲ್ದಿದ್ದಾಗ ಅವನೊಬ್ಬನು ಒಂಟಿಗೆ ಸಿಕ್ಕೋಗ್ಬಿಟ್ನ ಅಂತ ಹೇಳ್ಬಿಟ್ಟು ರಾತ್ರಿ 8 ಗಂಟೆಗೆ ಇದು ಮಾಡ್ತಾರೆ. ಬಾಗ್ಲೂರು ಪೊಲೀಸವ್ರು ನಮ್ದೇನು ತಗೊಳಲ್ಲ. ದೊಡ್ಡ ಮೊಮ್ಮಗನ ಕಳ್ಕೊಂಡೆ, ಆವಾಗ ಅವ್ರು ರಕ್ಷಣೆ ಕೊಡಲ್ಲ ಅವರು. ಇವಾಗ ಅವ್ರು ರಕ್ಷಣೆ ಕೊಡಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಈಗ ಬಂದು ಅವ್ರು ಕರ್ಕೊಂಡೋಗಿಲ್ಲ, ಅವ್ರು ರಕ್ಷಣೆ ಕೊಟ್ಟಿಲ್ಲ ಸರ್. ಅದನ್ನ ನಾವು ಬೇಡ್ಕೊಂತಿದ್ದೀವಿ. ಇವತ್ತು ನಮ್ಮ ಮಗ ಏನೋ ಹೆಚ್ಚು ಕಡಿಮೆ ಆದರೆ ಆಮೇಲೆ ನಾವು ಪೊಲೀಸ್ಗೆ ಇದು ಮಾಡಿಬಿಟ್ಟು ಏನು ಮಾಡ್ತೀರ, ಇಲ್ಲ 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 ಸಾಯಬೇಕು ಇಲ್ಲ ಬದುಕಬೇಕು, ಅಷ್ಟು ನಮ್ಗೆ ಇದು ಮಾಡ್ರಿ ನಮ್ಮ ಮಗ ನಮ್ಗೆ.
ಓಕೆ, ಹೇಳಿ
ಹೇಳಿ.
ಸರ್. ಕೃಷ್ಣಪ್ಪ ಅಂತ. ಈ ಘಟನೆ ನಡೆದಿರೋದು ತುಂಬ ಖಂಡನೀಯ ಸರ್. ಯಾಕಂತಂದರೆ ಈ ಕೃತ್ಯ ನಡೆದಿರೋದು ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಾನವೀಯತೆಯಲ್ಲಿ ನಿಜವಾಗ್ಲೂ ಯಾರಿಗೂ ಈ ಥರ ಮಾಡಬಾರ್ದು ಸರ್. ಆ ಥರ ಕೃತ್ಯ ನಡೆದಿದೆ. ಆದರೆ ಇತ್ತೀಚೆಗೆ ನಡೆದಿರ್ತಕ್ಕಂಥ ಕೆಲಸಗಳು ತುಂಬ ಕೇಸುಗಳಲ್ಲಿ ಇನ್ವಾಲ್ವ್ ಆಗಿರೋರು ಇಲ್ಲಿ ಕಾಣದ ಕೈಗಳು ತುಂಬ ಇದ್ದಾವೆ ಸರ್. ಅದನ್ನು ಫಸ್ಟು ಅದನ್ನ ಬಂಧಿಸ್ಬೇಕು, ಅವ್ರನ್ನ ಬಂಧಿಸಿ ಆಮೇಲೆ ಈ ಕ್ರಮನ ಕೈಗೊಳ್ಬೇಕು ಸರ್ ಅವರು. ದಯವಿಟ್ಟು ನಂಗೆ ಕೇಳ್ಕೊಳ್ಳೋದು ಇಷ್ಟೇ ಸರ್, ಯಾರು ತಪ್ಪಿದೆಯೋ ಅವ್ರಿಗೆ ಕ್ರಮ ಆಗ್ಬೇಕು ಸರ್. ಇಷ್ಟೇ ಸರ್.
ಮನವಿ ಮಾಡ್ತೀನಿ. ನಮ್ಮ ಪೊಲೀಸ್ ಕಮಿಷನರ್ ಡಿಪಾರ್ಟ್ಮೆಂಟ್ ಪೊಲೀಸವ್ರು ಏನಿದ್ದಾರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಪೊಲೀಸ್ ಕಮಿಷನರ್ಗೂ ಅವ್ರಿಗೂ ಒಂದು ತಮ್ಮ ಮೂಲಕ ಒಂದು ಮನವಿ ಮಾಡ್ತೀನಿ. ಆದಷ್ಟು ಬೇಗ 24 ಗಂಟೆಯಲ್ಲಿ ಎಲ್ಲರನ್ನೂ ಬಂಧಿಸಬೇಕು, ಅವ್ರ ವಿರುದ್ಧ ಕಾನೂನು ರೀತಿ ಕ್ರಮ ತಗೊಳ್ಬೇಕು ಅಂತೇಳಿ ತಮ್ಮಲ್ಲಿ ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ತೀನಿ.